ಹೇಗ್ ಮಾಡ್ದ ಹೇಗೆ ಎದುರಿಸಿದ ದಿನಗಳು ಆಮೇಲೆ ಬಂದಾಗ ಆಕೆ ಯಾವ ರೀತಿ ಒಂದು ಮರ್ಯಾದೆ ಸಿಗ್ತದೆ ಅದೆಲ್ಲ ಕಂಡಿಟ್ಟಿದೆ ಕೇಳಿ ಅದನ್ನ ಅದನ್ನ ಮೆಟ್ಟಿ ನಿಂತು ಮೇರು ಅಂತ ಎಷ್ಟು ಬೆಟ್ಟದಾಗ ಬೆಳೆದ್ಬಿಟ್ಟ ಅಂತ ಒಮ್ಮೆ ಸಡನ್ ಆಗಿ ಈ ತರ ಒಂದು ತುಂಬಾ ಒಂದು ಆಘಾತಕಾರಿ ಆಸೆ ಇದೆ ಅದು ಹೇಗೆ ನನಗೆ ಗೊತ್ತಿಲ್ಲ येना तो करन बोलता <गे> <ते है ठीक है इसका मतलब ये है कि प्राप्त मत लो अस्थे कि हम जो ये बोलता है ये नहीं मतलब ये डिपेंड है एक बड़ी दान करन चाहिए कौन करता है या किस आपको कोई बोलते हैं इन मामले में ಅಂದರೆ ಆ ಕಷ್ಟಪಟ್ಟಿದ್ದು ಆ ದಿನಗಳೆಲ್ಲ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಆ ಬೆಟ್ಟದಲ್ಲಿ ಆ ಇದರಲ್ಲಿ ನಮಗೆಲ್ಲ ಒಂದು ಒಳ್ಳೆಯ ವಸತಿಯನ್ನು ಕಲ್ಪಿಸ್ತೀವಿ